ನಮಸ್ಕಾರ ಸ್ನೇಹಿತರೆ, welcome back to YouTube channel. ಈ ದಿನದಂದು ಬಿಗ್ ಬಾಸ್ ಮನೆಗೆ Crazy star Ravichandran ಅವರು ಆಗಮಿಸಿದ್ದಾರೆ. ಅದು ಯಾಕೆ ಮತ್ತು ಎದರ ಕಾರಣದಿಂದ ಆಗಮಿಸಿದ್ದಾರೆ ಮತ್ತು ಎದಕ್ಕೆ ಬಂದಿದ್ದಾರೆ ಎಂಬುದು ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ಇದೆ. ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ನಾವು ಯಾವುದೇ ಹೊಸ ವಿಡಿಯೋ ಹಾಕಿದರೂ ನಿಮಗೆ ತಟ್ಟಂತ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. Crazy star Ravichandran ಅವರು ಪ್ಯಾರ್ ಚಿತ್ರದ ಆಡಿಯೋ ಲಾಂಚಿಂಗ್ ಆಗಿ ಬಿಗ್ ಬಾಸ್ ಮನೆಗೆ ಆಗಮಿಸಿದ್ದಾರೆ ಸ್ನೇಹಿತರೆ. ಇದರಲ್ಲಿ Ravichandran ಸರ್ ಮತ್ತು ಚಿತ್ರದ ಹೀರೋ ರಸ್ವಿನ್ ಆಗಮಿಸಿದ್ದಾರೆ. ಮತ್ತು ಈ ಚಿತ್ರದ ನಾಯಕಿ ಬೇರೆ ಯಾರೂ ಅಲ್ಲ, ಬಿಗ್ ಬಾಸ್ ಮನೆಯಲ್ಲಿರುವ ರಾಶಿಕಾ ಶೆಟ್ಟಿಯವರು ಈ ಸಿನಿಮಾದಲ್ಲಿ, ಪ್ಯಾರ್ ಸಿನಿಮಾದಲ್ಲಿ ನಾಯಕಿಯಾಗಿ ನಟಿಸಿದ್ದಾರೆ. ಈ ಚಲನಚಿತ್ರವು ಫೆಬ್ರವರಿ ತಿಂಗಳಿನಲ್ಲಿ ರಿಲೀಸ್ ಆಗುತ್ತಿದೆ. ಸಿನಿಮಾದ ಆಡಿಯೋ ಲಾಂಚ್ಗಾಗಿ ಬಿಗ್ ಬಾಸ್ ಮನೆಗೆ ಆಗಮಿಸಿದ್ದಾರೆ ರವಿಚಂದ್ರ ಮತ್ತು ಸಿನಿಮಾದ ಪ್ಯಾರ್ ಚಿತ್ರದ ನಾಯಕ ಆದಂಥ ರಿಸ್ವಿನ್ ಅವರು ಆಗಮಿಸಿದ್ದಾರೆ. ಕೆಲವು ದಿನಗಳಿಂದ, ಕೆಲವು ಸೀಸನ್ಗಳಿಂದ ಬಿಗ್ ಬಾಸ್ ಮನೆಯಲ್ಲಿ ಮೂವಿ ಪ್ರಮೋಷನ್ಗಳು ಸರಿಯಾಗಿ ಆಗ್ತಿರಲಿಲ್ಲ. ಈ ಬಾರಿ ಒಂದು ಬಿಗ್ ಬಾಸ್ ತಂಡ ತುಂಬ ಸೂಪರ್ ಆದ ನಡೆಯನ್ನು ತಗೊಂಡಿದೆ ಮತ್ತು Movie promotion ಗಳು ಚಾಲು ಆಗಿದ್ದಾವೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದರಲ್ಲಿ Crazy star Ravichandran ಅವರು ಬಂದಿದ್ದು ತುಂಬಾನೇ ಖುಷಿ ಆಯಿತು. ಈ ಸಿನಿಮಾಗೆ ಒಳ್ಳೆಯದಾಗಲಿ ಸ್ನೇಹಿತರೆ. Thank you.